Hello friends, welcome back. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಲಿ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಹಿಂದಿನ ನಿನ್ನೆ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಹೇಳಿದ್ದೆ, ನಿಮ್ಮ ಹತ್ರ ಹೇಳಿದ್ದೆ. ಅದೇನೆಂದರೆ, ನಮ್ಮ ಪಕ್ಕದ ಬಿಲ್ಡಿಂಗ್ ಒಂದು ಹೌಸ್ ಫಾರ್ ರೆಂಟ್ ಅಂತ ಇದೆ, 2 BHK. ಅದರ ಒಂದು ಹೋಮ್ ಟೂರ್ ಮಾಡಬೇಕು, ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಯಾಕೋ ಆಸೆ ಆಯಿತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಆ ಮನೆ ಹೇಗಿದೆ ಅಂತ ನೀವು ನೋಡಬಹುದು. ಹಾಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದೇನೆಂದರೆ, ನನ್ನ ಕ್ಲಿಪ್ಸ್ ಕಲೆಕ್ಷನ್, ಹೊಸ ಕ್ಲಿಪ್ಸ್ ಕಲೆಕ್ಷನ್ ನಾನು ಎಲ್ಲಿಂದ ತೊಗೊಂಡೆ, ಹೇಗೆ ತೊಗೊಂಡೆ, ಯಾಕೆ ತೊಗೊಂಡೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಈ ವ್ಲಾಗಲ್ಲಿ ನಾನು ರೆಡಿಯಾಗಿ ಬಂದಿದ್ದೀನಿ. ಸೊ ಬನ್ನಿ ಹಾಗಾದರೆ ಹೋಮ್ ಟೂರ್ ಜೊತೆಯಲ್ಲಿ ನನ್ನ ಕ್ಲಿಪ್ಸ್ ಕಲೆಕ್ಷನ್, ಹೇರ್ ಕ್ಲಿಪ್ಸ್ ಕಲೆಕ್ಷನ್ನ ನೋಡಿ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು Municipal Colony 2nd Cross 4th ಮೇನಲ್ಲಿ ಇರುವಂತಹ ಮನೆ. ಈಗ ಇವರು ಕಾರ್ಪೆಂಟರ್ ಅಂಕಲ್ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಜಸ್ಟ್ ಬೇಸಿಕ್ ಸ್ವಲ್ಪ ರಿಪೇರ್ ಇತ್ತು, ಅದನ್ನ ಕೆಲಸ ಮಾಡಿಸ್ತಾ ಇದ್ದೀವಿ. ಪೇಂಟಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೇಂಟಿಂಗ್ ಎಲ್ಲ ಆಗೋಗಿದೆ. ತುಂಬ ಚೆನ್ನಾಗಿ ಬಂದಿದೆ ಪೇಂಟಿಂಗ್ ಮಾತ್ರ. ಇದು ಮಾಸ್ಟರ್ ಬೆಡ್ರೂಮ್ ವಿತ್ ವಾರ್ಡ್ರೋಬ್ ಇದೆ. ತುಂಬ ಸಫಿಷಿಯೆಂಟ್ ಆಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ ಈ master bedroom and then this wardrobe. Hall ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಇದು ಶೋಕೇಸ್. ಇದು ಬಂದು ಇನ್ನೊಂದು ಸೆಕೆಂಡ್ ಬೆಡ್ರೂಮ್. ಇದು ಕೂಡ ಆರಾಮಾಗಿ ಒಂದು ಡಬಲ್ ಕಾಟ್ ಹಿಡಿಯುವಂತಹ ಸ್ಪೇಷಿಯಸ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ವಾರ್ಡ್ರೋಬ್ ಈ ಒಂದು ಬೆಡ್ರೂಮಲ್ಲಿ. ಇದು ಕೂಡ ಸ್ಪೇಷಿಯಸ್ ಆಗಿರುವಂತಹ ವಾರ್ಡ್ರೋಬ್ ವಿತ್ ಸ್ಪೇಷಿಯಸ್ ಬೆಡ್ರೂಮ್ ಕೂಡ. ವೆಂಟಿಲೇಷನ್ ಆಗಿರ್ಬೋದು, ಬೆಳಕು, ಗಾಳಿ ಎಲ್ಲ ಚೆನ್ನಾಗಿದೆ ಈ ಮನೆಯಲ್ಲಿ. ಇದು ಕಿಚನ್. ಕಿಚನ್ ಕೂಡ ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಕಿಚನಲ್ಲಿ ಕೂಡ. ಇದು ವೇಕೆಂಟಾಗಿ ರೀಸೆಂಟ್ಲಿ ಒಂದು 10 ಡೇಸ್ ಕೂಡ ಆಗಿಲ್ಲ. ಇದು washing machine space, utility space ಅಂತಲೇ ಅನ್ಬೋದು. ಇದು ಬಾತ್ರೂಮ್. ಬಾತ್ರೂಮ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಇದು ಜಸ್ಟ್ ಸ್ಟೋರೇಜ್ ಪ್ಲೇಸ್, ಅಟ್ಟ ಅಂತ ಅಂತಾರಲ್ಲ, ಅಟ್ಟ ಕೂಡ ಸ್ಟೋರೇಜ್ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಇಲ್ಲಿವರೆಗೂ ಚೆನ್ನಾಗಿದೆ. ಇದು ಬಂದು ವಾಶ್ರೂಮ್ ವಿತ್ ಕಮೋಡ್. ಎಸ್, ಈಗ ನಾನು ಆಚೆ ಬಂದು ನಿಮಗೆ ಇನ್ನೊಂದು ಸರಿ ಹಾಲ್ ತೋರಿಸ್ತಾ ಇದ್ದೀನಿ. ಎಷ್ಟು ಸ್ಪೇಷಿಯಸ್ ಆಗಿದೆ ಹಾಲ್ ವಿತ್ ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ವಿಶಾಲವಾಗಿರುವಂತಹ ಲಿವಿಂಗ್ ರೂಮ್ ಅಂತಲೇ ಹೇಳ್ಬೋದು ಹಾಲ್.
If anybody interested, comment ಸೆಕ್ಷನಲ್ಲಿ ಬರ್ದು ಕಳಿಸಿ. ಯಾರಿಗಾದ್ರೂ ನೆಸೆಸಿಟಿ ಇದ್ದರೆ ಈ 2 BHK ಮನೆ, ಕಾಮೆಂಟ್ ಸೆಕ್ಷನಲ್ಲಿ ನೀವು ಬರೆದು ನನಗೆ ಕೇಳಬಹುದು. ಸೊ ಹಾಗೆ ಇವತ್ತು ನಾನು ಕ್ಲಿಪ್ಸ್ನ ಕೊಂಡ್ಕೊಂಡೆ. ಓ ಶಿಟ್, ನಿಮಿಷ, ಕೆಳಗಡೆ ಅದು ಇತ್ತು. ಎಸ್, ಹೇರ್ ಕ್ಲಿಪ್ಸ್ನ ಕೊಂಡ್ಕೊಂಡೆ ಇವತ್ತು. ನನ್ನ ಹತ್ರ ಎಷ್ಟು ಹೇರ್ ಕ್ಲಿಪ್ಸ್ ಕಲೆಕ್ಷನ್ಸ್ ಇತ್ತು ಅಂದರೆ ತುಂಬಾ ಇತ್ತು ಫ್ರೆಂಡ್ಸ್. ಬಟ್ ಒಂದೊಂದು ಕಾಣ್ತಾ ಇಲ್ಲ. ಮಮ್ಮಿ ಬೈತಿದ್ರು, ನಿನಗೆ ಎಷ್ಟು ಕ್ಲಿಪ್ಸ್ ಬೇಕು, ಏನು ಮಾಡ್ತೀಯಾ ಅಂತ. ಲಿಟ್ರಲಿ ನಾನು ಎಲ್ಲ ಕರೆಕ್ಟಾಗಿ ಕರೆಕ್ಟಾಗಿ ನಾನು ಸೇಫಾಗಿ ಇಟ್ಟಿರ್ತೀನಿ. ಬಟ್ ನನ್ನ ತಂಗಿ ಬಂದು ಎಲ್ಲ ತೊಗೊಂಡು ಹೋಗಿ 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 ಅವಳು ರೂಮಲ್ಲಿ ಬಿಟ್ಟಿರ್ತಾಳೆ ಅಥವಾ ಬಾತ್ರೂಮಲ್ಲಿ ಬಿಟ್ಟಿರ್ತಾಳೆ. ಈ ರೀತಿ ನನ್ನ ಕ್ಲಿಪ್ಸ್ ನನ್ನ ಕೈಗೆ ಸಿಗಲ್ಲ. ಮಮ್ಮಿ ಹತ್ರ ನಾನು ಬೈಸ್ಕೋಬೇಕು ಮತ್ತು ನಾನು ಹೊಸ್ದಾಗಿ ಕೊಂಡ್ಕೋಬೇಕು. ಸೊ ಸ್ವಲ್ಪ ನಮ್ಮ ಮೇಲ್ಗಡೆ ಮನೇಲಿ ಒಂದು ಮೂರು ನಾಲ್ಕು ಕ್ಲಿಪ್ಸ್ ಅಲ್ಲೂ ಕೂಡ ಸೇರ್ಕೊಂಡ್ಬಿಡುತ್ತೆ. ಅಲ್ಲಿ ಹೋದಾಗ ಅಲ್ಲಿ ಸ್ನಾನ ಏನಾದರೂ ಮಾಡಿದ್ರೆ ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ. ಸೊ ಯಾಕೆ ನಾನು ಕ್ಲಿಪ್ಸಿಗೆ ಜಾಸ್ತಿ ನಾನು ದುಡ್ಡೇ ಹಾಕ್ಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಬ್ರ್ಯಾಂಡೆಡ್ ಕ್ಲಿಪ್ಸ್ ತೊಗೊಂಡು ಅದು ಕಳೆದು ಹೋಗೋದು ಅಥವಾ ನನ್ನ ತಂಗಿ ಹತ್ರ ಹೋಗೋದು, ಎಲ್ಲಾದರೂ ಮಿಸ್ ಆಗ್ಬಿಡುತ್ತೆ, ಸಿಗೋದೇ ಇಲ್ಲ ಕೈಗೆ. ಸೊ ನಾನು ಜಾಸ್ತಿ ಬ್ರ್ಯಾಂಡೆಡ್ ಕ್ಲಿಪ್ಸ್ ತೊಗೊಳೋದು ಬೇಡ, ಜಾಸ್ತಿ ದುಡ್ಡು ಹಾಕೋದು ಬೇಡ ಅಂತ ನಾನು ಚೀಪ್ ಆ್ಯಂಡ್ ಬೆಸ್ಟಾಗಿ ನಾನು ಕ್ಲಿಪ್ಸ್ ಕೊಂಡ್ಕೊಂಡೆ ಇವತ್ತು. ಇದು ಆ ಅಂಕಲ್ ಅಂದರು, ಒಂದು ಶಾಪಲ್ಲಿ ಅಂಕಲ್ ಅವರು, ನಮ್ಮ ಡ್ಯಾಡಿ ಫ್ರೆಂಡೇ. ನೋಡಿ, ಈ ಕ್ಲಿಪ್ಸು ತೋರಿಸಿದ್ರು. ಎಸ್, ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. 8 ರೂಪಾಯಿಗೆ ಒಂದು ಅಂದರು. ನಾನೆಲ್ಲ ನಾನು 8 ರೂಪಾಯಿ ಎಲ್ಲ ಕೊಡಲ್ಲ ಅಂತಂದೆ. ಲಿಟ್ರಲಿ ಅದು 10 ರೂಪಾಯಿ ಕಣಮ್ಮ, 10 ರೂಪಾಯಿಗೆ ಒಂದು, ನಿನಗೆ 8 ರೂಪಾಯಿ ಅಂತ ಹೇಳ್ತಾ ಇದ್ದೀನಿ ಅಂತಂದರು. ಎಸ್, ಕೊಡು ಕೊಡಮ್ಮ, ಎಷ್ಟಾದರೂ ಕೊಡು ಅಂತಂದರು. ಸೊ ಲಿಟ್ರಲಿ ಒಂದು 6 ಆರ್ 7 ರುಪೀಸ್ಗೆ ಒಂದು ಬಿತ್ತು ನನಗೆ, ಟೋಟಲ್ ಅಮೌಂಟ್ ಕೊಟ್ಟೆ. ನೋಡಿ, ಇದು ಮ್ಯಾಚಿಂಗ್ ಕ್ಲಿಪ್ಸು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಇದು ಆ್ಯಂಡ್ ಇದು ಕಲರ್ಫುಲ್ ಕ್ಲಿಪ್ಸ್. ಎಸ್, ಇದು ಆ್ಯಂಡ್ then ಇದು ಇದು ಮತ್ತು ಇದು ಮಾತ್ರ 15 ರುಪೀಸ್. ದೊಡ್ಡ ಸೈಜು, ಕ್ವಾಲಿಟಿ ಚೆನ್ನಾಗಿದೆ, 15 ರುಪೀಸ್ ಅಂತ ಕೊಟ್ಟರು. ಇದೊಂದು ಬ್ಯೂಟಿಫುಲ್ ಆಗಿರುವಂಥ ಬಟರ್ಫ್ಲೈ ಕ್ಲಿಪ್ ಒಂದೇ ಒಂದು, ತುಂಬ ಕ್ಯೂಟ್ ಅನಿಸ್ತು. ನನ್ನ ಕೂದಲಿಗೆ ಇದು ಹಿಡಿಯಲ್ಲ, ಓಕೆ, ಬಟ್ ಈ ತಲೆ ಸ್ನಾನ ಮಾಡಿದಾಗ ಸ್ವಲ್ಪ ಒಂದೇ ಒಂದು ಎಳೆ ಕೂದಲು ತೊಗೊಂಡು, ಪುಟ್ಟದಾಗಿರುವಂಥ ಎಳೆ ಕೂದಲು ತೊಗೊಂಡು ಇದು ಹಾಕೊಂಡ್ಬಿಡ್ಬೋದು. ಇದೊಂದು ಕ್ಯೂಟಾಗಿರುವಂಥ ಕ್ಲಿಪ್, ಬಟರ್ಫ್ಲೈ ಕ್ಲಿಪ್, ಕ್ಯೂಟ್ ಅಂತ ಕ್ಯೂಟ್ ಆಗಿದೆ. ಇಷ್ಟು ಕ್ಲಿಪ್ಸ್ನ ನಾನು ಕೊಂಡ್ಕೊಂಡೆ ಇವತ್ತು. ಎಸ್, ಇಷ್ಟು ಕ್ಲಿಪ್ಸ್ ಕಾಣ್ತಾ ಇದೆಯಾ? ಸೊ ಇದನ್ನ ಸ್ವಲ್ಪ ನಿಮ್ಮ ಶೇರ್ ಮಾಡ್ಕೋಬೇಕು ಅನಿಸ್ತು.
ಒಬ್ಬೊಬ್ಬರು ಹೆಣ್ಮಕ್ಳಿಗೆ ಬಿಟ್ಟರೆ ಏನು ಅನ್ಸಲ್ಲ, ಬಟ್ ಸಿಸ್ಟರ್ಸ್ ಜೊತೆಗಿದ್ದಾಗ ತುಂಬಾ ಕಷ್ಟ. ಅವ್ರು ನಮ್ಮದೇ ಅವ್ರು ತೊಗೊಂಡು ಹೋಗ್ತಾ ಇರ್ತಾರೆ. ನಿಮಗೆ ಒಂದು ಇನ್ಫಾರ್ಮೇಷನ್ ಹೇಳಬೇಕು, ಗಾಯನ ಪ್ರಿಯ ನನ್ನ ಚಿಕ್ಕ ತಂಗಿ ಇದ್ದಾಳಲ್ಲ, ಅವಳ ವ್ಲಾಗ್ನ ನೀವು ಹೋಗಿ ನೋಡಿ. ನಿನ್ನೆ ಒಂದು ವ್ಲಾಗ್ ಹಾಕಿದ್ದಾಳೆ, ಇವತ್ತಿನ ಒಂದು ವ್ಲಾಗ್ ನೋಡ್ಕೊಳ್ಳಿ, "Get ready with me", and then ಇನ್ನೊಂದು ಯಾವುದೋ ಒಂದು ವ್ಲಾಗ್, ಮೇಕಪ್ ವ್ಲಾಗ್ ಹಾಕಿದ್ದಾಳೆ. ಎಸ್, ಮೇಕಪ್ ವ್ಲಾಗ್ ಆ್ಯಂಡ್ ಇನ್ನೊಂದು ಬ್ಲ್ಯಾಕ್ ಡ್ರೆಸ್ಸಿಂದ ಒಂದು ವ್ಲಾಗ್ ಹಾಕಿದ್ದಾಳೆ. ಅದರಲ್ಲಿ ಅವಳು ಏನು ಮಾತಾಡಿದಾಳೆ ಅಂತ ನೀವು ಹೋಗಿ ನೋಡಿ. ನಿಜವಾಗಿಯೂ ನಾನು ಅದಕ್ಕೆ ಕಾಮೆಂಟ್ ಕೂಡ ಹಾಕಿದ್ದೀನಿ. ಏನು ಕಾಮೆಂಟು, ಅವಳು ಯಾವ ಕಾನ್ಸೆಪ್ಟ್ ಬಗ್ಗೆ, ನನ್ನ ಬಗ್ಗೆ ಏನು ಹೇಳಿದಾಳೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಎಲ್ಲ ಸುಳ್ಳು. ಅದೇನು ಸುಳ್ಳು, ಅದೇನು ಟಾಪಿಕ್ ಅಂತ ನೀವು ಗಾಯನಪ್ರಿಯ ಒಂದು ವಿಡಿಯೋ, ಅವಳ ಒಂದು ಗಾಯನಪ್ರಿಯ ಯೂಟ್ಯೂಬ್ ಚಾನೆಲ್ಗೆ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಅವಳ ಚಾನೆಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೋಡ್ಕೊಂಬಂದ್ರಲ್ಲ ನಮ್ಮ 2 BHK ರೆಂಟಿಗಿರುವಂಥ ಮನೆ ಯಾವ ರೀತಿ ಇದೆ ಅಂತ. ಇಫ್ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ, ಚಿತ್ರದುರ್ಗದ ನಿವಾಸಿಗಳು, ಈ ಮನೆ ಮುನ್ಸಿಪಲ್ ಕಾಲೋನಿಯಲ್ಲಿದೆ. ಅಂದರೆ ಕೆಳಗೋಟೆ ಮುನ್ಸಿಪಲ್ ಕಾಲೋನಿ ಅಂತ ಇದೆ, ಆ ಒಂದು ಏರಿಯಾದಲ್ಲಿದೆ. ತುಂಬಾ ಅಫಿಷಿಯಲ್ ಏರಿಯಾ, ತುಂಬಾ ಸೊಫಿಸ್ಟಿಕೇಟೆಡ್ ಏರಿಯಾ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ತುಂಬ, that means ಎಲ್ಲ ಹತ್ತಿರ ಆಗುತ್ತೆ. ನಾನು ಈಗಾಗಲೇ ಹೇಳಿರೋ ಹಾಗೆ ಪ್ರತಿಯೊಂದು ಈ ಒಂದು ಏರಿಯಾಕ್ಕೆ ತುಂಬಾ ಹತ್ತಿರ. ಏರಿಯಾ ಕೂಡ ತುಂಬ ಸೈಲೆಂಟ್ ಏರಿಯಾ, ತುಂಬ ಸಫಿಸ್ಟಿಕೇಟೆಡ್ ಏರಿಯಾ ಅಂತಲೇ ಹೇಳ್ಬೋದು. So if you are interested, comment ಸೆಕ್ಷನಲ್ಲಿ ಬಂದು ನನಗೆ ಎಸ್, ನಮಗೆ ಹೌಸ್ ಬೇಕು, we are interested ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಾನು ನಿಮ್ಮ ಜೊತೆಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಖಂಡಿತವಾಗಿಯೂ ಮಾಡ್ಕೋತೀನಿ. ಯಾವ ರೀತಿ ಮಾಡ್ಕೋತೀನಿ ಅಂತ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ನನ್ನ ಕ್ಲಿಪ್ಸ್ ಕಲೆಕ್ಷನ್ ಹೇಗೆ ಅನಿಸ್ತು, ಯಾಕೆ ತಗೊಂಡೆ ಅಂತ ಕೇಳಿಸ್ಕೊಂಡ್ರಲ್ಲ, ಫನಿ ಆಗಿತ್ತು ಅಲ್ವಾ? ಸೊ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. You all take care. ಮನೆ ಹೇಗನ್ನಿಸ್ತು, ನನ್ನ ಕ್ಲಿಪ್ಸ್ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಕಳಿಸೋದು ಮರಿಬೇಡಿ. All take care, love you, bye.